ಮತ್ತು ನಮ್ದೇನಾರು ಕ್ಯಾಮ್ರಾ ಹಾಕಿರಪ್ಪ ಏನು ಅದಕ್ಕೆ.
ಏ ಕೊಡ ಶೆಲ್ಕೆ ಕೊಡ, ಇಲ್ಲಿ ಕೊಡ, ಅಲ್ಲಿದೆ.
ಸ್ವಚ್ಛ ಭಾರತ ಅಭಿಯಾನ ಅಡಿಯಲ್ಲಿ ಉತ್ತಂಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶ್ರೀ ಕುಂಟನಗೌಡ ಚನ್ನನಗೌಡ ಮುಖ್ಯೋಪಾಧ್ಯಾಯರು ಬಸಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಕೋಲ್ಬಜಾರ್ ಬಳ್ಳಾರಿ ಇವರ ನೇತೃತ್ವದಲ್ಲಿ ಏಳನೇ ಬಾರಿ ನಮ್ಮ ಊರಿನ ಆಂಜನೇಯ ರಥೋತ್ಸವದ ಬಳಿಕ ಮರುದಿನ ಬೆಳಿಗ್ಗೆ ಮೂರು ಗಂಟೆಯಿಂದ ಆಂಜನೇಯ ದೇವಸ್ಥಾನದಿಂದ ಹಿಡಿದು ಪಾದಗಟ್ಟಿವರೆಗೆ ಈ ಸ್ವಚ್ಛತೆ ಕಾರ್ಯಕ್ರಮವನ್ನ ಪ್ರತಿ ವರ್ಷ ನಮ್ಮ ಮಾಸ್ಟರ್ ನೇತೃತ್ವದಲ್ಲಿ ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮದ ಇನ್ನು ಅನೇಕ ಯುವಕರು ಭಾಗಿಯಾಗಬೇಕು. ಈಗ ನೀವು ನೋಡ್ಬೋದು, ಎಲ್ಲರೂ ಬೆಳಿಗ್ಗೆ ಎದ್ದು ಆ, ದೇವಸ್ಥಾನದಿಂದ ಪಾದಗಟ್ಟಿವರೆಗೆ ಒಂದು ರೌಂಡ್ ಹೋಗಿ ಬಂದ್ರೆ ಯಾವ ರೀತಿ ಇವರ ನೇತೃತ್ವದಲ್ಲಿ ಸ್ವಚ್ಛಗೊಳಿಸಿದೀವಿ ಅನ್ನೋದು ನಮಗೆ ಗೊತ್ತಾಗಬೇಕು. ಸ್ವಚ್ಛ ಈಗ ಈ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಮ್ಮೆಲ್ಲ ಹಿತೈಷಿಗಳಿಗೆ, ನಮ್ಮ ಕುಟುಂಬ ವರ್ಗದವರಿಗೆ, ನಮ್ಮ ಎಲ್ಲ ಆ, ಮಾಜಿ ನಮ್ಮ ಸದಸ್ಯರಿಗೆ, ಆತ್ಮೀಯರಿಗೆ, ಗೆಳೆಯರಿಗೆ, ಆ, ಸಂಸ್ಥರಿಗೆ ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಆಂಜನೇಯ ಕೃಪೆ ತೋರ್ಲಿ, ಶಕ್ತಿ ಕೊಡ್ಲಿ, ಆ, ಒಳ್ಳೇದನ್ನ ಮಾಡ್ಲಿ, ಇದರ ಬಗ್ಗೆ ಏನೆಲ್ಲ ಮಾತಾಡೋರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ಆಶಿಸುತ್ತಾ ಈ ಕಾರ್ಯಕ್ರಮ ಏಳನೇ ವರ್ಷ ಸಕ್ಸಸ್ ಆಗೈತೆ. ತುಂಬಾ ಖುಷಿ ಆಯ್ತು. ಅದು ನಮ್ಮ ಚನ್ನಗೌಡ ಮಾಸ್ಟರ್ ಬಹಳ ಉತ್ಸುಕತೆಯಿಂದ ಯುವಕರಂತೆ ಹದಿನೆಂಟು ವರ್ಷದ ಆ, ಯುವಕರಂತೆ ಯುವಕರನ್ನ ಆಚರಿಸುವ ತರ ಅವರು ಬೆಳಗ್ಗೆ ಎದ್ದು ಎಲ್ಲರನ್ನ ಎಬ್ಬಿಸಿಕೊಂಡು ಬಂದು ಈ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಾರೆ. ಇದು ನಿಜವಾಗ್ಲೂ ಯುವಕರಿಗೆ ಸ್ಫೂರ್ತಿ, ಮೋಟಿವೇಶನ್, ಇದು ಎಲ್ಲ ಹುಡುಗರಿಗೆ ಮೋಟಿವೇಶನ್. ಬರುವ ದಿನಗಳಲ್ಲಿ ಯುವಕರು ಮತ್ತಿನ್ನೂ ಹೆಚ್ಚು ಈ ತರ ಜವಾಬ್ದಾರಿಗಳನ್ನು ತಗೊಂಡು ತೆಗೆದುಕೊಂಡು ಊರಿನ ಸ್ವಚ್ಛತೆಯಲ್ಲಿ ಅವರು ಭಾಗಿಯಾಗಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆಂಜನೇಯ ಮಹಾರಾಜ್ ಕಿ, ಆಂಜನೇಯ ಮಹಾರಾಜ್ ಕಿ, ಆಂಜನೇಯ ಮಹಾರಾಜ್ ಕಿ
ಜೈ ಶ್ರೀರಾಮ್.
ಜೈ ಶ್ರೀರಾಮ್.